ಬೆಳಗಾಂ ಡಿವಿಷನ್ ಅಂದ್ರೆ ಕಿತ್ತೂರು ಎಲ್ಲ ಸಾರ್ವಜನಿಕರಿಗೆ ಹೇಳೋದಷ್ಟೇ, ಏನ್ ಡೆಕೋರೇಷನ್ ಆಗಿದೆ ತಾವೆಲ್ಲ ಪೇಪರ್ ಎಲ್ಲ ನೋಡಿದ್ದೀರಿ. ಆ ಫೋಟೋಗಳು ಏನಿದೆ, ಏನ್ ಲೈಟಿಂಗ್ ಆಗಿದೆ, ನೀವು ಬಂದು ನೋಡಿ ಕಣ್ ತುಂಬಿಸ್ಕೋಬೇಕು. ಇದೊಂದು ವಿಶೇಷವಾದಂತ ಸಂದರ್ಭ. ಇದು ಹಿಂದೆ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಾಗ ಎಲ್ಲ ಅದು ಮಾಹಿತಿ ಕೂಡ ನಾವು ತರಿಸಿದ್ದೀವಿ. ಅಂತ ಒಂದು ಇತಿಹಾಸ ಪುಟಕ್ಕೆ ಮತ್ತೆ ತೆಗೆದುಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ತಾವೆಲ್ಲ ಕೂಡ ಬರಬೇಕು ಅಂತೇಳಿ ನಾನೆಲ್ಲರೂ ಕೂಡ ಮನವಿ ಮಾಡ್ತೀನಿ. ಇಲ್ಲಿ ಪಾರ್ಟಿ ಪಕ್ಷ ಅಂತ ನೀವು ನೋಡಕ್ ಹೋಗ್ಬೇಡಿ. ಇದು ನಾವು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಒಂದು ಪಕ್ಷದ ವಿಚಾರವಾಗಿ ಯೋಚನೆ ಮಾಡೋದಿಲ್ಲ. ಒಂದು ದೇಶ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಯೋಚನೆ ಮಾಡ್ತಾರೆ. ಸೊ ಅದಕ್ಕೆಲ್ಲ ನೀವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು. ಮತ್ತು ರಾಜ್ಯದ ಎಲ್ಲ ಕಡೆಯಿಂದ ಕೂಡ ಮುಖಂಡರುಗಳು, ಎಲ್ಲ ಮುಖಂಡರುಗಳು ಕೂಡ ನೀವೇನ್ ಸಾವಿರಾರು ಜನ ಬನ್ನಿ ಅಂತ ಹೇಳ್ತಾರೆ, ಕೆಲವು ಕ್ಷೇತ್ರಗಳು 100 ಜನರು ಬಂದು ಲೀಡರ್ಸು, ನೀವು ಯಾರು ನಾಯಕರುಗಳು ಅನ್ಕೊಂಡಿದ್ದೀರಿ, ನಿಮ್ಗೆ ಯಾರಿಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ, ನೀವು ಯಾರು ಲೀಡರ್ಗಳಂತ ಅನ್ಕೊಂಡಿದ್ದೀರಿ, ನಿಮ್ಗೆಲ್ಲ ಒಂದು ಇದನ್ನ ನೋಡುವಂತ ಒಂದು ಜಾಗ. ತಾವೆಲ್ಲ ಬರ್ಬೇಕು ಅಂತೇಳಿ.
ರಾತ್ರಿ ರೌಂಡ್ ಹಾಕ್ತೀರಿ ಸರ್? ಲೈಟ್ಸ್ ಎಲ್ಲ ನೀವು ನೋಡಕ್ ಹೋಗ್ತೀರಿ ಸರ್ ರಾತ್ರಿ?
ರಾತ್ರಿ ರಾತ್ರಿ ಹೋಗ್ತಾ ಇದ್ದೀನಿ. ಫೈನಲ್ ರೌಂಡ್ಸ್ ನೋಡ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ನಿನ್ನೆ ರಾತ್ರಿ ಎಲ್ಲ ಸ್ವಲ್ಪ ನೋಡಿದ್ದೀನಿ. ಇವತ್ತು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮುಗಿರ್ತದೆ. ಎಲ್ಲ ಜಾಗನ ಫೈನಲ್ ನಮ್ಮ ACC ಅವರು ಎಲ್ಲ ಬಂದಿದ್ದಾರೆ, ನಾಳೆನೂ ಬರ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ.
Sir, Belagavi republic of
sir, ಅವರು
sir, ಈಗ ಅಧಿವೇಶನ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸಂದರ್ಭ ಬಿಜೆಪಿ ಬೆಳಗಾವಿ ಚಲೋ ಅಂತ ಮಾಡ್ತಾರೆ ಅಂತ
Belagavi ಆಗಿದೆ.
ಮಾತಾಡಿ
ಯಾಕಾದ್ರ ಮಾತು,
ಎಲ್ಲ ಕರೆಕ್ಟ್.
ಯಾರ ಮಾತು,
ಕಾರ್ಯಕ್ರಮ ತೋರಿಸಿ
ಯಾರು ಕೇಳಿಸ್ಲಿ, ಏನಾರು ಮಾಡ್ಲಿ, ಕಾಂಗ್ರೆಸ್ ಪಾರ್ಟಿ ಶಕ್ತಿ ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಈಗ ಯಾಕೆ ಮಾತಾಡ್ತಾರೆ ವಿಚಾರ
ಸರ್, ಇವ
ಸರ್, ಜೋಶಿ ಅವರು
ಬಿಡಿ.
ಆಕ್ಚುಲಿ ಸರ್ ಈ ಟೂರ್
ಫಸ್ಟು ಇತಿಹಾಸ ಪುಟಕೋಣ.
ಸರ್, ಆಕ್ಚುಲಿ ಪ್ರೋಗ್ರಾಮ್ ಪಟ್ಟಿ ಏನು ಪ್ರೆಸ್ ಮಾಡಿ ಹೇಳ್ತೀರಿ, ಹೆಂಗೆ ಹೆಂಗೆ ಇರುತ್ತೆ ಏನೇನು ಅಂತೇಳಿ ಏನು ಈಗ ಹೇಳ್ತೀರಿ?
ಯಾವಾಗ ಫಸ್ಟ್
ಡೀಟೇಲ್ಸ್ ಎಲ್ಲ ಸರ್,
ಅಂದ್ರೆ ಡಿಟೇಲ್ ಒಟ್ಟ ಯಾವಾಗ ಸ್ಟಾರ್ಟ್ ಆಕೈತಿ? ಇವ್ರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲ ಯಾವಾಗ ಬರ್ತಾರೆ, ಅವ್ರು ಎಲ್ಲೆಲ್ಲಿ ವಾಸ್ತವ್ಯ ಮಾಡ್ತಾರೆ?
ಕಾರ್ಯಕ್ರಮ ಡೀಟೇಲ್ಸ್.
26ನೇ ತಾರೀಕಿಂದ ಅಧಿಕೃತವಾದಂಥ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಬೆಳಗ್ಗೆ, ಅವತ್ತು ಬೆಳಗ್ಗೆ ಕೆಲವು ಜಾಗಗಳನ್ನ ಉದ್ಘಾಟನೆ ಮಾಡಿರ್ತೀವಿ. ವರ್ಕಿಂಗ್ ಕಮಿಟಿ ಮೀಟಿಂಗು 26ನೇ ತಾರೀಕು 3 ಗಂಟೆಗೆ ನಡೀತದೆ. AIC ಅಧಿವೇಶನ ಮಹಾತ್ಮ ಗಾಂಧೀಜಿಯವ್ರದ್ದು ಕೂಡ 3 ಗಂಟೆಗೆ 26ನೇ ತಾರೀಕು ನಡೆದಿದ್ದು, ಅದೇ ಟೈಮಲ್ಲಿ ಇಲ್ಲೂ ಕೂಡ ಕಾರ್ಯಕಾರಿ ಸಮಿತಿ ನಡೀತದೆ. 27ನೇ ತಾರೀಕು ಒಂದು ದೊಡ್ಡ ಸಮಾವೇಶ ಇದೆ. ಬೆಳಗ್ಗೆ 27ನೇ ತಾರೀಕು ಬೆಳಗ್ಗೆ 10:30 ಗಂಟೆಗೆ ಮಹಾತ್ಮ ಗಾಂಧೀಜಿಯವರ ಇದನ್ನ ಪುತ್ಥಳಿಯನ್ನ ನಾವು ಸುವರ್ಣಸೌಧದಲ್ಲಿ ಉದ್ಘಾಟನೆಯನ್ನ ಮಾಡ್ತೇವೆ.
ಇದು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಇದಲ್ಲದೆ ಬೇರೆ ಬೇರೆ ಕೆಲವು ಎಐಸಿಸಿ ಅಧ್ಯಕ್ಷರು ಕೆಲವರಿಗೆಲ್ಲ ಡಿನ್ನರ್ ಕೊಡ್ತಾ ಇದ್ದಾರೆ. ಸುವರ್ಣಸೌಧದಲ್ಲಿ ಮಧ್ಯಾಹ್ನ ಅಲ್ಲಿ ಬಂದಂಥವ್ರಿಗೆಲ್ಲ ಫೋಟೋ ಸೆಷನ್ ಇಟ್ಕೊಂಡಿದ್ದೀವಿ. ಅದು ಕೂಡ ಎಲ್ಲರಿಗೂ ಕೂಡ.
ಬರಾಕ್ ಒಬಾಮಾ ಅವ್ರು ಬರ್ತಾರೆ ಅಂತ ಹೇಳಿದ್ರು. ಆ ಡೆಲಿಗೇಟ್ ಯಾರು ಬರ್ತಾರೆ ಸರ್ ಈಗ?
ಅದು ನೆಕ್ಸ್ಟ್ ಟೈಮ್, ಅದು ನೆಕ್ಸ್ಟ್ ಟೈಮ್, ಅದು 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 ಇಲ್ಲಲ್ಲ.
ಸಮಾವೇಶ ಸಂಜೆಗೆ ಸರ್?
ಸಮಾವೇಶ
ಸಮಾವೇಶ ಸಿಪಿಎಡ್ ಮೈದಾನಲ್ಲಿ ಸಮಾವೇಶ ಯಾವಾಗ?
ಸಮಾವೇಶ ಸಂಜೆ ಇರುತ್ತಾ? ಸಿಪಿಎಡ್ ಮೈದಾನದಲ್ಲಿ ಸಮಾವೇಶ ಸಂಜೆ, ಮಧ್ಯಾಹ್ನ.
ಮಧ್ಯಾಹ್ನ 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 ಸಿಪಿಐ ಸಮಾವೇಶದಲ್ಲಿ 27ನೇ ತಾರೀಕು ಮಧ್ಯಾಹ್ನ 12 ಗಂಟೆ.
27.
ಅಂದ್ರೆ ಎರಡು ಜನ, ಈ 150 ಜನ ಸಂಸದರು ಎಲ್ಲ ನಿಮ್ ಲೀಡರ್ಸ್ ಎಲ್ಲ ಎರಡು ಜನ ಬೆಳಗಾವಿಯಲ್ಲಿ ಇರ್ತಾರೆ.
ಎಲ್ಲ ಎರಡು ದಿನನೂ ಬೆಳಗಾವಿ.
ಈಗ ಗಾಂಧಿ ಕುಟುಂಬ 25ಕ್ಕೆ ಬರುತ್ತೆ, 26ಕ್ಕೆ 25.
ಅದು ತಿಳಿಸಿ ಅವ್ರು ತಿಳಿಸ್ತಾರೆ. 25 ಕ್ರಿಸ್ಮಸ್ಸು, 25ಕ್ಕೆ ನಾವು 26ಕ್ಕೆ ಬರ್ತೇವೆ, 26 ಬೆಳಗ್ಗೆ ಬರ್ತಾರೆ.
ಎಲ್ಲಿ ಸರ್ ವಾಸ್ತವ ಎಲ್ಲಿ ಮಾಡ್ತಾರೆ?
ವಾಸ್ತವ ಎಲ್ಲ ನೋಡಿ, ಇಲ್ಲ ಸೆಕ್ಯೂರಿಟಿ ಆಂಗಲ್ ಇಂದ ಈ ಬಿಲ್ಡಿಂಗ್ ಅಲ್ಲೇ ಇಂದಿರಾ ಗಾಂಧಿ ಅವರು ಏನು ಉದ್ಘಾಟನೆ ಮಾಡಿದ್ದಾರೆ ಬಿಲ್ಡಿಂಗ್, ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇರ್ತಾರೆ.
ಎಲ್ಲರೂ ಸರ್. ಹೌದು.
ಅಲ್ಲಿ ಗಾಂಧಿ ಕುಟುಂಬಕ್ಕೆ ಅಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಬೇರೆ ಕಡೆನೂ ಹೋಟ್ಲು ಬುಕ್ ಮಾಡಿದ್ವಿ ಅವ್ರಿಗೆ. ಅವ್ರು ಯಾವುದು ಅಲ್ಲ, ಯಾಕೆಂದ್ರೆ ನಾನು ಅದು ನಮ್ಮ ಕೈಲಿಲ್ಲ, ಅದು ಪೊಲೀಸ್ ಸೆಕ್ಯೂರಿಟಿ ಇದೆಯಲ್ಲ, ಅವರ SPG ಆಮೇಲೆ ಕೆಳಗಡೆ ಅವ್ರದ್ದು ಸೆಕ್ಯೂರಿಟಿ ಇದೆ, ಅವ್ರು ಬಂದು ತೀರ್ಮಾನ ಮಾಡ್ತಾರೆ ಎಲ್ಲಿರ್ಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ಒಟ್ಟೊಳಗೆ ನಾವು ಇದನ್ನು ಬ್ಲಾಕ್ ಮಾಡಿದ್ವಿ. ನಮ್ಮ ಚೀಫ್ ಮಿನಿಸ್ಟರ್ ಎಲ್ಲ VTV guest ಇರ್ತಾರೆ.
Yes, thank you sir.
Yes sir, thank you sir.